ಓಂ ನಮಃ ಶಿವಾಯ. ಶಿವನು ದುಷ್ಟರಿಗೆ ಮಹಾಕಾಳನಾಗುತ್ತಾನೆ, ಸೌಮ್ಯ ರೂಪದಿಂದ ಆರಾಧಿಸುವವರನ್ನು ಕಾಪಾಡುತ್ತಾನೆ. ಸೋಮವಾರವು ಶಿವನನ್ನು ಪೂಜಿಸಲು ಮುಖ್ಯ ದಿನ. ಶಿವನನ್ನು ಭೋಲೆನಾಥ, ಅಶುತೋಷ, ಚಂದ್ರಶೇಖರ ಇನ್ನೂ ಹಲವಾರು ಹೆಸರುಗಳಿಂದಲೂ ಕರೆಯಲಾಗುತ್ತದೆ. ಒಂದೆಡೆ ಶಿವನನ್ನು ಅತ್ಯಂತ ನಿಷ್ಕಪಟವೆಂದು ಪರಿಗಣಿಸಿದರೆ ಅವನ ಕೋಪದ ಸ್ಥಿತಿಯನ್ನು ಯಾರಿಂದಲೂ ಮುಚ್ಚಿಡಲು ಸಾಧ್ಯವಿಲ್ಲ. ಭಗವಾನ್ ಮಹಾದೇವ ಎಂಬ ಹೆಸರಿನಿಂದಲೂ ಅವನನ್ನು ಕರೆಯಲಾಗುತ್ತದೆ. ಅಷ್ಟೇ ಅಲ್ಲ, ಭಗವಾನ್ ಮಹಾಕಾಳನ ಕಲ್ಯಾಣ ಮಂತ್ರದಿಂದ ಕೆಟ್ಟ ಸಮಯವನ್ನು ತಪ್ಪಿಸಬಹುದು ಎಂದು ನಂಬಲಾಗಿದೆ. ಶಿವನು ದುಷ್ಟರಿಗೆ ಮಹಾಕಾಳನಾಗುತ್ತಾನೆ, ಸೌಮ್ಯ ರೂಪವನ್ನು ಆರಾಧಿಸುವವರನ್ನು ಕಾಪಾಡುತ್ತಾನೆ ಎಂದು ನಂಬಲಾಗಿದೆ. ಇಂತಹ ಪರಿಸ್ಥಿತಿಯಲ್ಲಿ ಎಲ್ಲರೂ ಶಿವನ ಕೃಪೆಗೆ ಪಾತ್ರರಾಗಲು ಬಯಸುತ್ತಾರೆ. ಸೋಮವಾರದ ಶಿವಪೂಜೆ. ಸೋಮವಾರವು ಶಿವನನ್ನು ಪೂಜಿಸಲು ಬಹಳ ಮುಖ್ಯ ದಿನ ಎಂದು ಹೇಳಲಾಗುತ್ತದೆ. ಅಂದರೆ ನೀವು ಯಾವಾಗ ಬೇಕಾದರೂ ಶಿವನನ್ನು ಆರಾಧಿಸಬಹುದು. ಆದರೆ ಹಿಂದೂ ಧರ್ಮದ ಆಚರಣೆಗಳ ಪ್ರಕಾರ ಸೋಮವಾರ ಶಿವನ ಭಕ್ತಿಗೆ ವಿಶೇಷ ದಿನವೆಂದು ಪರಿಗಣಿಸಲಾಗಿದೆ. ಧಾರ್ಮಿಕ ತಜ್ಞರ ಪ್ರಕಾರ ಈ ದಿನ ಶಿವನನ್ನು ಪೂಜಿಸುವುದು ಶಿವ ಮತ್ತು ಪಾರ್ವತಿಯನ್ನು ಸಂತೋಷಪಡಿಸುತ್ತದೆ ಮತ್ತು ಆತನ ಭಕ್ತರ ಎಲ್ಲ ನೋವುಗಳನ್ನು ಶಿವ ನಾಶ ಮಾಡುತ್ತಾನೆ ಎಂದು ನಂಬಲಾಗಿದೆ. ಸೋಮವಾರದ ಪೂಜಾ ವಿಧಿ. ಸೋಮವಾರ ಶಿವಪೂಜೆ ವ್ರತವನ್ನು ಆಚರಿಸುವವರು ಈ ದಿನ ಬ್ರಹ್ಮ ಮುಹೂರ್ತದಲ್ಲಿ ಬೆಳಗ್ಗೆ ಎದ್ದು ಸ್ನಾನ ಮಾಡಿದ ನಂತರ ಶಿವನನ್ನು ಪೂಜಿಸಬೇಕು. ಅದೇ ಸಮಯದಲ್ಲಿ ಶಿವನಿಗೆ ಬಿಲ್ವಪತ್ರೆ ಎಲೆಗಳನ್ನು ಅರ್ಪಿಸಿ. ಮತ್ತೊಂದೆಡೆ ನಾರದ ಪುರಾಣದ ಪ್ರಕಾರ ಉಪವಾಸದ ಸಮಯದಲ್ಲಿ ಶಿವಪಾರ್ವತಿಯನ್ನು ಪೂಜಿಸಬೇಕು. ಪೂಜೆಯ ನಂತರ ಶಿವನ ಕಥೆಯನ್ನು ಕೇಳಬೇಕು. ಶಿವನ ವ್ರತವನ್ನು ಸಾಮಾನ್ಯವಾಗಿ ಸೋಮವಾರ ಸಂಜೆಯವರೆಗೆ ಆಚರಿಸಲಾಗುತ್ತದೆ ಎಂದು ಹೇಳಲಾಗುತ್ತದೆ. ಮತ್ತೊಂದೆಡೆ ತಜ್ಞರ ಪ್ರಕಾರ ಸೋಮವಾರ ಮೂರು ವಿಧದ ಉಪವಾಸವಿದ್ದರೂ ಅವುಗಳ ವಿಧಾನವು ಒಂದೇ ಆಗಿರುತ್ತದೆ ಎಂದು ಹೇಳುತ್ತಾರೆ. ಸೋಮವಾರದ ಉಪವಾಸದ ನಿಯಮಗಳು. ಸೋಮವಾರ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡುವ ಮೂಲಕ ಪೂಜೆಯನ್ನು ಪ್ರಾರಂಭಿಸಿ. ಪೂಜೆಗೆ ಒಂದು ಶಿವಲಿಂಗವನ್ನು ಸ್ಥಾಪಿಸಿ ನಂತರ ಒಂದು ತಟ್ಟೆಯಲ್ಲಿ ಹಣ್ಣುಗಳು, ಹೂಗಳು ಮತ್ತು ಸಿಹಿ ತಿಂಡಿಗಳನ್ನು ಅರ್ಪಿಸಿ. ಇದರ ನಂತರ ಶಿವನಿಗೆ ಪಂಚೋಪಚಾರ ಪೂಜೆಯನ್ನು ಮಾಡಿ ಇವುಗಳನ್ನು ಅರ್ಪಿಸಿ. ಓಂ ನಮೋ ಭಗವತೆ ವ್ಯೋಮರುದ್ರಾಯ ಸ್ವಾಹ ಎಂಬ ಮಂತ್ರವನ್ನು ಪಠಿಸಬೇಕು. ಈ ಸಂದರ್ಭದಲ್ಲಿ ನಿಮ್ಮ ಮುಖವನ್ನು ಉತ್ತರದ ಕಡೆಗೆ ಇರಿಸಿ. ಮಂತ್ರವನ್ನು ಪಠಿಸಿದ ನಂತರ ಶಿವನಿಗೆ ಭೋಗವನ್ನು ಅರ್ಪಿಸಿ. ನಂತರ ಶಿವನಿಗೆ ಆರತಿಯನ್ನು ಪೂಜಿಸಿ. ಮತ್ತೊಂದೆಡೆ ಐದು, ಏಳು ಅಥವಾ ಒಂಬತ್ತು ಸಂಖ್ಯೆಯಲ್ಲಿ ಶುದ್ಧ ಮೃದುವಾದ ಬಿಲ್ವ ಎಲೆಗಳನ್ನು ಯಾವುದೇ ವಿರೂಪಗೊಳಿಸದೆ ಅರ್ಪಿಸಿ.
ಪೂಜೆಯಲ್ಲಿ ಈ ಮಂತ್ರವನ್ನು ಪಠಿಸಿ. ಶುದ್ಧ ಪಾತ್ರೆಯಲ್ಲಿ ನೀರನ್ನು ತೆಗೆದುಕೊಂಡು ಶಿವನಿಗೆ ನೀರನ್ನು ಅರ್ಪಿಸಿ. ಇದರ ನಂತರ ಗಂಧದ ಕಡ್ಡಿಯನ್ನು ಮತ್ತು ದೀಪಗಳನ್ನು ಬೆಳಗಿಸಿ ಶಿವನನ್ನು ಆರಾಧಿಸಿ. ಪೂಜೆಯ ನಂತರ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ಮನಸ್ಸಿನಲ್ಲಿಟ್ಟುಕೊಳ್ಳಿ. ಈ ಮಂತ್ರವನ್ನು ಸಾವಿರದ ಎಂಟು ಬಾರಿ ಜಪಿಸುವುದರ ಮೂಲಕ ಶಿವನು ಸಂತಸಗೊಳ್ಳುತ್ತಾನೆ ಮತ್ತು ಜನರ ಕಷ್ಟಗಳನ್ನು ಪರಿಹರಿಸುತ್ತಾನೆ ಎಂದು ನಂಬಲಾಗಿದೆ. ಸರ್ವಂ ಶ್ರೀ ಶಿವಾರ್ಪಣಮಸ್ತು. ಸರ್ವೇ ಜನ ಸುಖಿನೋ ಭವಂತು. ಧರ್ಮೋ ರಕ್ಷತಿ ರಕ್ಷಿತಃ.